ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸುಗ್ರೀವನು ಕುಂಭನನ್ನು ಕೊಂದದ್ದು ಎಂಬ 76ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ರಾಕ್ಷಸ ಸೇನೆಗೂ ಕಪಿಸೇನೆಗೂ ಯುದ್ಧವಾಗುತ್ತಿರಲು ಅನೇಕ ಕಪಿಗಳು ರಾಕ್ಷಸರಿಂದ ಗಾಯಗೊಂಡು ಬೀಳುತ್ತಿದ್ದವು. ಅದನ್ನು ನೋಡಿ ಅಂಗದನು ಅತ್ಯಂತ ಕೋಪದಿಂದ ಕಂಪನನೆಂಬ ರಾಕ್ಷಸನನ್ನು ಅಟ್ಟಿ ಬರುತ್ತಿರಲು ಆತನು ಅತಿ ವೇಗದಿಂದ ಗದೆಯನ್ನು ತಿರುಗಿಸಿ ಅಂಗದನ ಮೇಲೆ ಪ್ರಯೋಗಿಸಿದನು. ಅಂಗದ ಕುಮಾರನು ಅದರಿಂದ ಗಾಯ ಹೊಂದಿ ಒಂದು ದೊಡ್ಡ ಕೋಡುಗಲ್ಲನ್ನು ಎತ್ತಿ ತಿರುಗಿಸಿ ಕಂಪನನ ಮೇಲೆ ಪ್ರಯೋಗಿಸಿದನು. ಕಂಪನನು ಅದರ ಹೊಡೆತದಿಂದ ಮೃತನಾಗಿ ಬಿದ್ದನು. ಆಮೇಲೆ ಶೋಣಿತಾಕ್ಷನೆಂಬ ರಾಕ್ಷಸನು ಅಂಗದನಿಗೆದುರಾಗಿ ರಥವನ್ನು ತಿರುಗಿಸಿ ತನ್ನ ಕೈಯಲ್ಲಿದ್ದ ಗದೆಯನ್ನು ಬೀಸಿ ಹೊಡೆದು ತಿರುಗಿಸಿ ಕೂರಂಬುಗಳನ್ನು ಪ್ರಯೋಗಿಸಲು ಅಂಗದನು ಕೈಯಲ್ಲಿದ್ದ ಮರದಿಂದ ಬಾಣಗಳನ್ನು ಕತ್ತರಿಸಿ ಮತ್ತೊಂದು ಮರವನ್ನು ಎಸೆದು ಶೋಣಿತಾಕ್ಷನ ಬಿಲ್ಲು ಬಾಣಗಳನ್ನು ಮುರಿದು ಬೊಬ್ಬಿಟ್ಟು ಕೂಗಿದನು. ಶೋಣಿತಾಕ್ಷನು ಅತಿ ವೇಗದಿಂದ ರಥದಿಂದ ಧುಮುಕಿ ಕತ್ತಿಯನ್ನು ತೆಗೆದುಕೊಂಡು ಅಂಗದನನ್ನು ಅಟ್ಟಿಸಿಕೊಂಡು ಹೋಗಿ ಹೊಡೆಯಲು ಆತನು ಶೋಣಿತಾಕ್ಷನ ಖಡ್ಗದ ಪೆಟ್ಟನ್ನು ತಪ್ಪಿಸಿಕೊಂಡು ಆತನ ಕೈಯಲ್ಲಿದ್ದ ಖಡ್ಗವನ್ನು ಕಿತ್ತುಕೊಂಡು ಬೊಬ್ಬಿಟ್ಟು ಕೂಗುತ್ತಾ ಆತನ ಖಡ್ಗದಿಂದಲೇ ಶೋಣಿತಾಕ್ಷನ ಹೆಗಲಿನ ಮೇಲೆ ಹೊಡೆದನು. ಶೋಣಿತಾಕ್ಷನು ಮೂರ್ಛಿತನಾದನು. ಆ ಸಮಯದಲ್ಲಿ ಪ್ರಜಂಘನೆಂಬ ರಾಕ್ಷಸನು ಯೂಪಾಕ್ಷನೆಂಬ ರಾಕ್ಷಸನು ರಥವನ್ನೇರಿಕೊಂಡು ಅಂಗದನನ್ನು ಅಟ್ಟಿಸಿಕೊಂಡು ಬರುತ್ತಿರಲು ಆತನು ದೊಡ್ಡದಾದ ಒಂದು ಮರವನ್ನು ಪ್ರಜಂಘನ ಮೇಲೆ ಪ್ರಯೋಗಿಸಿದನು. ಅಷ್ಟರೊಳಗೆ ಶೋಣಿತಾಕ್ಷನು ಮೂರ್ಛೆಯಿಂದೆದ್ದು ಅಂಗದನ ಮೇಲೆ ನುಗ್ಗಿ ಬರಲು ಶೋಣಿತಾಕ್ಷ ಪ್ರಜಂಘರೆಂಬ ರಾಕ್ಷಸರ ಮಧ್ಯದಲ್ಲಿದ್ದ ಅಂಗದ ಕುಮಾರನು ಅವರಿಬ್ಬರ ಮೇಲೆ ವೀರಾವೇಶದಿಂದ ಯುದ್ಧ ಮಾಡಿದನು. ಆ ಸಮಯದಲ್ಲಿ ಮೈಂದ ದ್ವಿವಿಧರೆಂಬ ಕಪಿನಾಯಕರು ಅಂಗದ ಕುಮಾರರ ರಕ್ಷಣಾರ್ಥವಾಗಿ ಸಮೀಪಕ್ಕೆ ಬಂದರು. ಆಮೇಲೆ ಶೋಣಿತಾಕ್ಷ, ಪ್ರಜಂಘ, ಯೂಪಾಕ್ಷರೆಂಬ ಮೂವರು ಕೂಡಿ ಬಿಲ್ಲು ಬಾಣಗಳನ್ನು ಖಡ್ಗ ಗದಾಯುಧಗಳನ್ನು ತೆಗೆದುಕೊಂಡು ಹೊಡೆದಾಡುತ್ತಿದ್ದರು. ಆಗ ಅಂಗದ, ಮೈಂದ, ದ್ವಿವಿಧ ಈ ಮೂವರು ಕೋಡುಗಲ್ಲು, ಹೆಮ್ಮರ ಮೊದಲಾದವನ್ನು ಪ್ರಜಂಘಾದಿ ರಾಕ್ಷಸರ ಮೇಲೆ ಎಸೆಯುತ್ತಿದ್ದರು. ಪ್ರಜಂಗನು ಖಡ್ಗದಿಂದ ಕೋಡುಗಲ್ಲು, ಮರ ಮೊದಲಾದವುಗಳನ್ನು ಕತ್ತರಿಸಿ ಕೆಡಹಿದನು. ಹೀಗೆ ಬಹಳ ಹೊತ್ತು ಉಗ್ರವಾದ ಸಂಗ್ರಾಮವು ನಡೆಯಿತು. ಪ್ರಜಂಘನು ಖಡ್ಗದಿಂದ ಅಂಗದನನ್ನು ಹೊಡೆಯಬೇಕೆಂದು ಹತ್ತಿರಕ್ಕೆ ಬರಲು ಅಂಗದನು ಅವನ ತೋಳನ್ನು ಗುದ್ದಲಾಗಿ ಪ್ರಜಂಘನ ಖಡ್ಗವು ನೆಲಕ್ಕೆ ಬಿದ್ದಿತು. ಆಮೇಲೆ ಪ್ರಜಂಗನು ತನ್ನ ಮುಷ್ಟಿಯಿಂದ ಅಂಗದನ ಹಣೆಯ ಮೇಲೆ ಗುದ್ದಿದನು.
ಆ ಪೆಟ್ಟಿಗೆ ಒಂದು ಕ್ಷಣಕಾಲ ಅಂಗದನು ತಲೆ ತಿರುಗಿ ತತ್ತರಿಸಿದನು. ಅನಂತರ ಆ ಪರಾಕ್ರಮಿಯು ನೆಲದಲ್ಲಿ ಬಿದ್ದಿದ್ದ ಖಡ್ಗವನ್ನೆತ್ತಿಕೊಂಡು ಪ್ರಜಂಘನ ಶಿರಸ್ಸನ್ನು ಕತ್ತರಿಸಿ ಕೆಡಹಿದನು. ಆಮೇಲೆ ಯೂಪಾಕ್ಷನು ತನ್ನ ಚಿಕ್ಕಪ್ಪನಾದ ಪ್ರಜಂಘನು ರಣಭೂಮಿಯಲ್ಲಿ ಸತ್ತು ಬಿದ್ದದ್ದನ್ನು ನೋಡಿ ಅತಿ ಕೋಪದಿಂದ ಅಂಗದನನ್ನು ಅಟ್ಟಿಸಿಕೊಂಡು ಬರುತ್ತಿರಲು ದ್ವಿವಿಧನು ಅತ್ಯಂತ ಕೋಪದಿಂದ ಯೂಪಾಕ್ಷನ ಎದೆಯ ಮೇಲೆ ತನ್ನ ಮುಷ್ಟಿಯಿಂದ ಹೊಡೆದು ಕಂಗೆಡಿಸಿ ಅವನನ್ನು ಸೆರೆಹಿಡಿದನು. ಆಗ ಮಹಾಬಲವಂತನಾದ ಶೋಣಿತಾಕ್ಷನು ತನ್ನ ಒಡಹುಟ್ಟಿದವನಾದ ಯೂಪಾಕ್ಷನು ದ್ವಿವಿಧನಿಗೆ ಸೆರೆಯಾಳಾಗಿ ಸಿಕ್ಕಿದ್ದನ್ನು ಕಂಡು ತನ್ನ ಕೈಯಲ್ಲಿದ್ದ ಗದಾಯುಧದಿಂದ ದ್ವಿವಿಧನ ಎದೆಯ ಮೇಲೆ ಹೊಡೆಯಲು ಆತನು ತತ್ತರಿಸಿ ಮೂರ್ಛಿತನಾಗಿ ಒಂದು ಕ್ಷಣ ಮಾತ್ರದೊಳಗೆ ಮೂರ್ಛೆ ತಿಳಿದೆದ್ದು ನೆಗೆದು ಹೋಗಿ ಶೋಣಿತಾಕ್ಷನ ಕೈಯಲ್ಲಿದ್ದ ಗದಾಯುಧವನ್ನು ಕಿತ್ತುಕೊಂಡು ಆತನನ್ನು ಹೊಡೆದನು. ಈ ಪ್ರಕಾರ ಯೂಪಾಕ್ಷ ಶೋಣಿತಾಕ್ಷರಿಗೂ ಅಂಗದ ದ್ವಿವಿಧರಿಗೂ ಅನ್ಯೋನ್ಯ ಯುದ್ಧವಾಗುತ್ತಿರಲು ದ್ವಿವಿಧನು ಶೋಣಿತಾಕ್ಷನ ಮೇಲೆ ಬಿದ್ದು ತನ್ನ ಉಗುರುಗಳಿಂದ ಆತನ ಮುಖವನ್ನು ಸೀಳಿ ನೆಲಕ್ಕೆ ಕೆಡಹಿ ಕೈಕಾಲುಗಳಿಂದ ತಿವಿದು ಕೊಂದನು. ಮೈಂದನು ಯೂಪಾಕ್ಷನನ್ನು ಕಂಕುಳಲ್ಲಿ ಹಿಸುಕಿ ಕೊಂದು ಹಾಕಿದನು. ಈ ರೀತಿಯಲ್ಲಿ ಕಪಿನಾಯಕರಿಂದ ಪ್ರಜಂಘಾದಿ ರಾಕ್ಷಸರು ಸತ್ತು ಬಿದ್ದ ಮೇಲೆ ಆ ರಾಕ್ಷಸ ಸೇನೆಯು ಕಂಗೆಟ್ಟು ಓಡುತ್ತಿರಲು ಕುಂಭನೆಂಬ ರಾಕ್ಷಸನು ಮುರಿದೋಡುತ್ತಿದ್ದ ರಾಕ್ಷಸ ಸೇನೆಯನ್ನು ಅಂಜದಿರುವ ಹಾಗೆ ಸಂತವಿಟ್ಟು ನಿಲ್ಲಿಸಿ ಕಪಿಸೇನೆಯ ಮೇಲೆ ಬಿದ್ದು ವಿಷವನ್ನುಗುಳುವ ಸರ್ಪದೋಪಾದಿಯಲ್ಲಿದ್ದ ಬಾಣಗಳನ್ನು ತನ್ನ ಬಿಲ್ಲಿಗೆ ಹೂಡಿ ದ್ವಿವಿಧನ ಮೇಲೆ ಪ್ರಯೋಗಿಸಿದನು. ಆ ಬಾಣಗಳಿಂದ ದ್ವಿವಿಧನು ಗಾಯಪಡೆದು ಮೂರ್ಛಿತನಾಗಿ ಬಿದ್ದನು. ಆಮೇಲೆ ಮೈಂದನು ತನ್ನ ಸೋದರನಾದ ದ್ವಿವಿಧನು ಮೂರ್ಛಾಗತನಾದದ್ದನ್ನು ಕಂಡು ಅತ್ಯಂತ ಕೋಪಾಟೋಪದಿಂದ ದೊಡ್ಡದಾದ ಒಂದು ಕಲ್ಲರೆಯನ್ನು ಕಿತ್ತು ಎಸೆಯಲು ಕುಂಭನು ತನ್ನ ಬಾಣಗಳಿಂದ ಆ ಕಲ್ಲರೆಯನ್ನು ಕತ್ತರಿಸಿ ಕೆಡಹಿ ಮತ್ತೊಂದು ಬಾಣವನ್ನು ಹೂಡಿ ಮೈಂದನ ಮೇಲೆ ಎಸೆದನು. ಅದರಿಂದ ಮೈಂದನು ಮೂರ್ಛಿತನಾಗಿ ಬಿದ್ದನು. ಆಮೇಲೆ ಅಂಗದನು ತನ್ನ ಸೋದರ ಮಾವಂದಿರಾದ ಮೈಂದ ದ್ವಿವಿದರು ಕುಂಭನ ಬಾಣಗಳಿಂದ ರಣಭೂಮಿಯಲ್ಲಿ ಬಿದ್ದದ್ದನ್ನು ಕಂಡು ಕುಂಭನನ್ನು ಆಕ್ರಮಿಸಿದನು. ಆತನು ತನ್ನ ಮೇಲೆ ಬರುತ್ತಿದ್ದ ಅಂಗದನನ್ನು ಕಂಡು 5 ಬಾಣಗಳನ್ನು ಪ್ರಯೋಗಿಸಿ ಆತನನ್ನು ನೋಯಿಸಿ ಅಂಕುಶಗಳಿಂದ ಮದ್ದಾನೆಯನ್ನು ತಿವಿಯುವಂತೆ ಅನೇಕ ಬಾಣಗಳನ್ನು ಅಂಗದನ ಮೇಲೆ ಪ್ರಯೋಗಿಸಿದನು. ಆತನು ಆ ಬಾಣಗಳಿಂದ ಕಂಗೆಡದೆ ಕಲ್ಲರೆಗಳನ್ನು ಕಿತ್ತು ಕುಂಭನ ಮೇಲೆ ಎಸೆಯುತ್ತಿದ್ದನು. ಹೀಗೆ ದೀರ್ಘಕಾಲದವರೆಗೆ ಯುದ್ಧವು ನಡೆಯಿತು. ಒಮ್ಮೆ ಅಂಗದನು, ಒಮ್ಮೆ ಕುಂಭನು ಮೇಲುಗೈಯನ್ನು ಪಡೆಯುತ್ತಿದ್ದರು. ಕಡೆಯಲ್ಲಿ ಕುಂಭನ ಬಾಣಗಳಿಂದ ಅಂಗದನು ಎಚ್ಚರ ತಪ್ಪಿ ಬಿದ್ದನು. ಆ ಸಮಯದಲ್ಲಿ ಅಂಗದ ಕುಮಾರನ ಸಮೀಪದಲ್ಲಿದ್ದ ಕಪಿನಾಯಕರು ಶ್ರೀರಾಮನ ಸಮೀಪಕ್ಕೆ ಹೋಗಿ ಕೈಮುಗಿದು, ಶ್ರೀರಾಮ, ರಣಭೂಮಿಯಲ್ಲಿ ಕುಂಭನೆಂಬ ರಾಕ್ಷಸನ ಬಾಣಗಳಿಂದ ಅಂಗದ ಕುಮಾರನು ಕಂಗೆಟ್ಟು ಎಚ್ಚರ ತಪ್ಪಿ ಬಿದ್ದನು ಎಂದು ಹೇಳಿದರು.
ಆ ಮಾತನ್ನು ಕೇಳಿ ಶ್ರೀರಾಮನು ಜಾಂಬವಂತನೇ ಮೊದಲಾದ ಕಪಿನಾಯಕರಿಗೆ ಆಜ್ಞಾಪಿಸಲು ಆತನ ಆಜ್ಞೆಯನ್ನು ಶಿರಸಾವಹಿಸಿ ಅಂಗದ ಕುಮಾರನನ್ನು ರಕ್ಷಿಸಬೇಕೆಂಬ ಬುದ್ಧಿಯಿಂದ ಜಾಂಬವಂತ, ಸುಷೇಣ, ವೇಗದರ್ಶಿ ಎಂಬ ಕಪಿನಾಯಕರೇ ಮೊದಲಾದವರು ಕುಂಭನ ಮೇಲೆ ನುಗ್ಗಿ ಬಂದರು. ಸಮುದ್ರದ ತಡಿಯು ಸಮುದ್ರೋದಕವನ್ನು ತಡೆಯುವಂತೆ ಕುಂಭನ ಗಮನ ವೇಗವನ್ನು ಆ ಕಪಿನಾಯಕರು ತಡೆಯಲು ಆತನು ತನಗಿದಿರಾಗಿ ಸಮರಕ್ಕೆ ನಿಂತ ಕಪಿನಾಯಕರ ಮೇಲೆ ಶರವೃಷ್ಟಿಯನ್ನು ಕರೆಯುತ್ತಿದ್ದನು. ಆ ಸಮಯದಲ್ಲಿ ಸುಗ್ರೀವನು ಅಂಗದ ಕುಮಾರನನ್ನು ಸಂತವಿಟ್ಟು ಆತನೊಡನೆ ಕುಂಭನ ಮೇಲೆ ಎರಗಿದನು. ಸಿಂಹರಾಜನು ಪರ್ವತದ ತಪ್ಪಲಿನಲ್ಲಿ ಸಂಚರಿಸುತ್ತಿರುವ ಮದ್ದಾನೆಯ ಮೇಲೆ ಎರಗುವಂತೆ ಸುಗ್ರೀವನು ಕುಂಭನನ್ನು ಅಟ್ಟಿಸಿಕೊಂಡು ಹೋದನು. ಅವನು ಕುಂಭನ ಕೈಯಲ್ಲಿದ್ದ ಧನುಸ್ಸನ್ನು ಕಸಿದುಕೊಂಡು ಅದನ್ನು ಮುರಿದೆಸೆದನು. ಅನಂತರ ಕುಂಭನನ್ನು ಕುರಿತು, ಎಲೈ ಕುಂಭ, ನಿನ್ನ ಪರಾಕ್ರಮವು ನಿನ್ನ ಕರಕೌಶಲವು ಅತ್ಯದ್ಭುತವಾದವು. ನೀನು ಮಹಾಪ್ರಸಿದ್ಧನಾದ ವಂಶದಲ್ಲಿ ಹುಟ್ಟಿದವನು. ನಿನ್ನ ಪರಾಕ್ರಮವು ನಿನ್ನ ಕಿರಿಯಪ್ಪನಾದ ರಾವಣನ ಪರಾಕ್ರಮವು ಒಂದಕ್ಕೊಂದು ಸರಿಮಿಗಿಲೆಂಬಂತೆ ತೋರುತ್ತಿದೆ. ನೀನು ಸತ್ವ ಸಾಹಸಗಳಿಂದ ನಿನ್ನ ತಂದೆಯಾದ ಕುಂಭಕರ್ಣನಿಗೆ ಸಮಾನನಾದವನು. ಲೋಕದಲ್ಲಿ ಜಿತೇಂದ್ರಿಯನಾದ ಪುರುಷನು ಯಾವಾಗಲೂ ಮನೋವ್ಯಥೆಯನ್ನು ಹೊಂದದಿರುವಂತೆ ರಣಭೂಮಿಯಲ್ಲಿ ನೀನು ತ್ರಿಶೂಲವನ್ನು ಹಿಡಿದು ನಿಂತೆಯಾದರೆ ದೇವದಾನವಾದಿಗಳು ನಿನಗೆದುರಾಗಿ ನಿಲ್ಲಲಾರರು. ಎಲೈ ಕುಂಭ, ನೀನು ನಿನ್ನ ಪರಾಕ್ರಮವನ್ನು ತೋರಿಸು, ನನ್ನ ಪರಾಕ್ರಮವನ್ನು ನೋಡು. ನಿನ್ನ ಹಿರಿಯಪ್ಪನಾದ ರಾವಣನು ಬ್ರಹ್ಮದೇವನು ಕೊಟ್ಟ ವರಪ್ರಸಾದದ ಮಹಿಮೆಯಿಂದ ಸಮಸ್ತ ದೇವದಾನವಾದಿಗಳನ್ನು ಜಯಿಸಿದನು. ನಿನ್ನ ತಂದೆಯಾದ ಕುಂಭಕರ್ಣನು ತನ್ನ ಭುಜಬಲ ಪರಾಕ್ರಮದಿಂದಲೇ ಸಮಸ್ತರನ್ನು ಜಯಿಸಿದನು. ನೀನು ಧನುರ್ವಿದ್ಯೆಯಲ್ಲಿ ಇಂದ್ರಜಿತುವಿಗೆ ಸಮಾನ, ಪ್ರತಾಪದಲ್ಲಿ ರಾವಣನಿಗೆ ಸಮಾನ, ಲೋಕದಲ್ಲಿ ಸತ್ವ ಸಾಹಸಗಳಿಂದ ಸಮಸ್ತ ರಾಕ್ಷಸರಿಗೂ ಶ್ರೇಷ್ಠನೆಂದು ಹೇಳಿಸಿಕೊಂಡಿದ್ದೀಯೆ. ನೀನು ಪರಾಕ್ರಮಿಗಳಾದ ಬಹುಮಂದಿ ಕಪಿವೀರರನ್ನು ಸಂಹರಿಸಿದ್ದೀಯೆ. ಯುದ್ಧವನ್ನು ಮಾಡಿ ಬಳಲಿದ್ದೀಯೆ. ವಿಶ್ರಮಿಸಿಕೊಂಡು ನನ್ನೊಡನೆ ಯುದ್ಧ ಮಾಡು. ಈಗ ನನ್ನ ಶೌರ್ಯವನ್ನು ನೋಡುವೆ ಎಂದನು. ಆಗ ಕುಂಭನು ಪ್ರಜ್ವಲಿಸುತ್ತಿರುವ ಯಜ್ಞಪುರುಷನಲ್ಲಿ ಯಜ್ಞಾಹುತಿಯನ್ನೆರೆದಂತೆ ಕೋಪೋದ್ರಿಕ್ತನಾದನು. ಅವನು ಸುಗ್ರೀವನ ಮೇಲೆ ಭೀಕರವಾದ ಮಲ್ಲಯುದ್ಧವನ್ನು ಆರಂಭಿಸಿದನು. ಅವರಿಬ್ಬರು ಕದನವನ್ನು ನಡೆಸುತ್ತಿರಲು ಹೆಜ್ಜೆಗಳ ಆಘಾತದಿಂದ ಭೂಮಿಯು ಕುಸಿಯಿತು, ಸಮುದ್ರವು ಉಕ್ಕಿತು. ಸುಗ್ರೀವನು ಕುಂಭನನ್ನು ಎತ್ತಿ ಸಮುದ್ರಕ್ಕೆ ಎಸೆದನು. ಆಗ ಪರ್ವತದಂತೆ ತರಂಗಗಳು ಮೇಲಕ್ಕೆ ಎದ್ದವು. ಕುಂಭನು ಎದ್ದು ಬಂದು ಸುಗ್ರೀವನನ್ನು ಗುದ್ದಲು ಸುಗ್ರೀವನ ಮೂಳೆಗೆ ಪೆಟ್ಟು ಬಿದ್ದು ದೊಡ್ಡ ಶಬ್ದ ಉಂಟಾಯಿತು, ರಕ್ತವು ಸುರಿಯಿತು. ಆಗ ಮಹಾಬಲಾಢ್ಯನಾದ ಸುಗ್ರೀವನು ಮುಷ್ಟಿಯನ್ನು ಕಟ್ಟಿ ಕುಂಭನ ಎದೆಯ ಮೇಲೆ ಗುದ್ದಲು ಆ ಹೊಡೆತವನ್ನು ತಡೆದುಕೊಳ್ಳಲಾರದೆ ಕುಂಭನು ನೆಲಕ್ಕೆ ಉರುಳಿದನು. ಭುಜಗ್ರಹದಂತೆ ಭೀಕರನಾದ ಕುಂಭನು ಹಸುವನ್ನು ನೀಗಿದನು.
ಈ ರೀತಿಯಲ್ಲಿ ಸುಗ್ರೀವನು ಅತಿ ಪರಾಕ್ರಮಿಯಾದ ಕುಂಭನನ್ನು ಸಂಹರಿಸಿ ನೆಲಕ್ಕೆ ಕೆಡಹಲು ಆತನು ರಣರಂಗ ಭೂಮಿಯಲ್ಲಿ ಬಿದ್ದ ರಭಸಕ್ಕೆ ಸಮಸ್ತ ಪರ್ವತ ವನ ಸಹಿತವಾದ ಭೂಮಿಯು ನಡುಗಿತು. ಸಮಸ್ತ ರಾಕ್ಷಸರಿಗೂ ಭಯವು ಹುಟ್ಟಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.